ವೇದಾಂತ ಎಲ್ಲ ಹೇಳು ಅಂತ ಹೇಳಿಲ್ಲ.
ಹಾ
ಕಷ್ಟ ಬೇಕಾಗಿತ್ತ ನಿಮ್ಗೆ ಲೋ?
ಅವಾಗಿಂದ ಏನ್ ಮೂಸ್ತಿದ್ದಲ್ಲೋ.
ಮಾತೇನಂದ್ರೆ ಅವ್ರು ನಮಗೆ ಬ್ಯಾಗ್ ಇದು. ನನ್ನ ಮಚ್ಚ ಇವಾಗ ಅರುಣ್ ಅಡ್ಡದಲ್ಲಿ ಬಟ್ಟೆ ಇಸ್ಕೊಡ್ತೀನಿ ಅಂತ ಆದ್ರೆ ಇಲ್ಲಿ ಕಾಲೇ ಇಕ್ಕಾಗಲ್ಲ ಫ್ರಾನ್ಸೈಸಿ.
ಹ್ಮ್ ಹ್ಮ್
ಅರುಣ್ ಅಡ್ ಅರುಣ್ ಅಡ್ಡ ತಗೊಳ್ಳೋದು ನಮ್ಮ ರಾಜ ಹುಲಿನೇ, ಇವನೇ ನಡೆಸ್ತಾರೆ ನನ್ನ ಫ್ರೆಂಡು.
ಜೋರಾಗಿ ಮಾತಾಡ್, ಕೇಳ್ಸಲ್ಲ. ಹಾ,
ಅದೇ ಇವಾಗ ಇವನಿಗೆ ಬಟ್ಟೆ ಸೈಜ್ ಇಲ್ಲ, ಇವಾಗ ನನಗೆ ಬಟ್ಟೆ ಎತ್ಕೊಡ್ತಾನೆ ನೋಡು.
ಅವ್ರದ್ದು ನೋಡ್ಬಿಟ್ಟು ಅದ್ರೋಗ್ ಉದ್ರೋಗ್ಬಿಡ್ತಾರೆ ಎಲ್ಲ
ಮೂರು ಶರ್ಟು ಮೂರು ಪ್ಯಾಂಟ್ ಅಪ್ಪ ನಮ್ದು.
ಅದ್ರೋಗಿ ಉದ್ರೋಗಿ ಎಲ್ಲಿ ಹೋಗ್ತೀರಂತ ಗೊತ್ತಾಗಲ್ಲ.
ಜನಗಳು.
ಕೂತ್ಕೋ, ಸುಮ್ಮನೆ ಕೂತ್ಕೋ. ಅಪ್ಪ ಹೇಳಿದ್ಮೇಲೆ ಇಸ್ಕೊಡ್ತೀನಿ. ಓಕೆ? ಟೀ ಕುಡಿದ್ಯಾ? ಟೀ ಕುಡಿದ್ಯಾ?
ನೋ
ಯಾಕೋ ಕುಡಿ ಟೀ ಕುಡಿಯೋ, ಕುಡಿಯಲ್ಲ ಬಿಟ್ಟು ನಾ ಕುಡ್ಕೊಂತೀನಿ.
ಇಂಟ್ರೆಸ್ಟ್ ಇಂಟ್ರೆಸ್ಟ್ ಕೊಟ್ಟು ಕಲಿಯೋ ಶಿವ.
ನಮ್ಮ ಹುಡುಗ ಇಂಟ್ರೆಸ್ಟ್ ಕೊಟ್ರೆ ಏನೇನು ಮಾಡ್ತಾನೆ ಗೊತ್ತಾ?
ಹಾ
ಏನೇನು ಮಾಡ್ತಾನೆ ಗೊತ್ತಾ?
ಹ್ಮ್
ಅವ್ರ ಮಚ್ಚಂದ್ರ ಜೊತೆ ಇಬ್ಬರು ಆಟ ಆಡಕ್ಕೆ ಹೋಗ್ತಾನೆ ಅಷ್ಟೇ. ಈಗ ಕೆಲಸ ಬಿಟ್ಬಿಟ್ಟು ನೋಡು,
ಶಿವ, ಈಸಿ ಇದೆಯಾ ಕೆಲಸ?
ಈ ಎಲ್ಲಾನು ಈಸಿ ಇದೆ ಅಂತ ಅನ್ಕೊಳ್ಬಾರ್ದಲ್ಲ.
ಹಾ,
ಎಲ್ಲಾನು ಈಸಿ ಇದೆ ಅಂತ ಅನ್ಕೊಂಡ್ರೆ ಯಾವ್ದು ಆಗಲ್ವಲ್ಲ.
ನಿಂಗೆ ಯಾವ್ದು ಈಸಿ ಇದೆ ಅಂತ ಹೇಳು ಅಂತ ಕೇಳ್ತಾ ಇರೋದು.
ನಿನಗೆ ವೇದಾಂತ ಎಲ್ಲ ಹೇಳು ಅಂತ ಹೇಳಿಲ್ಲ ಆಯ್ತಾ?
ಹಾಂ
ವಿಡಿಯೋ ಮಾಡ್ತಾ ಇದೀನಿ ಅಂತ ವೇದಾಂತಗಳನ್ನ ಹೇಳಕ್ ಹೋಗ್ಬೇಡ.
ಆಯ್ತು, ಕರುಣೆಯಿಂದ ಹೇಳಕ್ಕೆ ಹೇಳು.
ಎಲ್ಲಿ ಕರುಣೆ ಮಾಡು, ಕರುಣೆ ಮಾಡು,
ಇವಾಗ ಕೆಲಸ ಆಗಿಲ್ಲ ಅದೇ ಕರುಣೆ. ಅಯ್ಯ ಮಚ್ಚ, ಇವ್ರ ಡೈಲಾಗ್ ಕೊಡಿ, ಕಿಶೋರ್ ಥರ ಮಾತಾಡು.
ಕೋಪ ಮಾಡು.
ಇರೋ ದುನಿಯಾ ವಿಜಯ್ ಕಿಶೋರ್ ಮಾತಾಡ್ತಾನೆ ಹಂಗೆ ಹೇಳಿ ಮಚ್ಚ, ಕೆಲಸ ಆಗ್ತಾ ಇಲ್ಲ ಅಂತ ಇವಾಗ ಹೇಳ್ತಾ ಇಲ್ಲ ಹೇಳಿ.
ಯಾಕ್ರೋ ಬೇಕು ಯಾಕ್ರೋ ಬೇಕು ನಿಮ್ಗೆಲ್ಲ?
ಹ್ಮ್
ಕಷ್ಟಪಟ್ಟು ಕಲ್ತ್ಕೊಂಡಿದ್ರೆ ಮೊದ್ಲೇನೆ ಆರಾಮಾಗಿ ಮಾಡ್ಕೊಂಡಿರ್ಬೋದಾಯ್ತಲ್ಲ ಇಷ್ಟೊತ್ತಿಗೆ.
ಹ್ಮ್ ಹ್ಮ್
ಇಷ್ಟೊಂದು ಕಷ್ಟ ಬೇಕಾಗಿತ್ತ ನಿಮ್ಗೆ ಲೋ?
ಅವಾಗಿಂದ ಏನ್ ಮೂಸ್ತಿದ್ದಲ್ಲೋ ಶಿವ.
ನೋಡು ಅವನು ಅದು ಮಚ್ಚ
ದುಃಖ ದುಃಖ ಮಾಡು, ದುಃಖದಲ್ಲಿ ಹೇಳು.
ಅಲ್ಲೇ ಬಿದ್ದೈತೆ ನೋಡ್ರಿ ಅಂಕಲ್ ಒಂದ್ಸಲಿ.
ಪ್ರೀತಿ ಹೇಳಲ್ಲ,
ಅದ್ರ ಮೇಲೆ ಬಿದ್ದೈತಾನೆ ಟೈಟಾಗಿ.
ನಡಿಯೋ ಶಿವ, ಬಟ್ಟೆ ಕೊಡ್ಸು ನಿಮ್ ಬಾವಂಗ್ ಬಟ್ಟೆ ಅಂತ. ಅರುಣ್ ಅಡ್ಡ ಬೇರೆ ಓಪನ್ ಆಗೈತಿ ಇಲ್ಲಿ.
ಏನು ತಿಂಗಳು ತಿಂಗಳಾದ್ರೆ ಬಟ್ಟೆ ಬಟ್ಟೆ ಏನು ಬಟ್ಟೆ ಬಟ್ಟೆಗೆ ಎಷ್ಟು ಖರ್ಚು ಮಾಡ್ತಾರೆ ತಿಂಗಳಲ್ಲಿ ಅಪ್ಪ.
ಹ್ಮ್
ಏಳನೇ ತಾರೀಕು ಕೊಡ್ತೀನಿ ಅಂತ ಹೇಳೋದು, ಇಸ್ಕೊಬಿಡೋದು.
ನಾನೇ ಕೊಡ್ತೀನಿ ಮಚ್ಚ, ನಾನೇ ಕೊಡ್ತೀನಿ.
ಏನು ಏನು ಏನೇನು
ಏಳನೇ ತಾರೀಕು ಕೊಡ್ತೀನಿ ಅಂತ ಹೇಳೋದು, ನಾನು ಇಸ್ಕೊಬಿಡೋದು.
ನನಗೆ ಇವನು ಏನು ಹೇಳ್ದ ಗೊತ್ತಾ, ಮೂರು ಕಾಚ ಕೊಡಿಸ್ತೀನಿ
ಯಾರೋ ನೀನು
ಅಲ್ಲೇ ಬೀಳೋದು, ಅಲ್ಲೇ ಬೀಳೋದು.
ಅಲ್ಲೇ ಚಿನ್ನ ಲೈಟಾಗು.
ಜೋರ.
ನನಗೆ ಮೂರು ಕಾಚ ಕೊಡಿಸ್ತೀನಿ ಅಂತ ಮಚ್ಚ ಹೇಳ್ದ.
ಹಾ ಹಾ
ಇವತ್ತರು ಒಂದು ಕಾಚ ಕೊಡ್ಸಿಲ್ಲ. ನನ್ನ ಹತ್ರನೇ ಒಂದು ಶೂ, ಎರಡು ಶೂನ ಟೋಕನ್ ಹಾಕೋಣ.
ಅವ್ನ್ ಕಾ ಕಲರ್ ಕಲರ್ ಕಲರ್.
ಶೂನ ನಾನು ಎರಡು ಶೂ ಕೊಡ್ಸಿದ್ದೀನಿ, ನಾನು ಎರಡು ಶೂ ಕೊಡ್ಸಿದ್ದೀನಿ.
ಒಂದಾ ಒಂದು ಶೂ ಕೆಳಗೆ ಹೋಗ್ಬಿಟ್ಟೆ.
ಹಾ
ಕಾಚ ಕೊಡ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಶೂ ಕೊಡ್ಸೋನೆ.
ಹಾ ಇವಾಗ ಏನ್ ಕೊಡಿಸ್ತಾನಂತೆ?
ಇವಾಗ ಏ ಮ್ಯಾಗಿ ಬ್ಯಾಗಿ ಬ್ಯಾಗಿ ಅಂತ ಪ್ಯಾಂಟ್ ಒಂದು ಶರ್ಟ್ ಕೊಡಿಸ್ತೀನಿ ಅಂತ ಹೇಳ.
ಇಲ್ಲೂ ಬಿದ್ದೈತಲ್ವಾ?
ನಡೀರಿ ಮತ್ತೆ ಹೋಗಿ ತಗೊಬರೋಣ ಅಜ್ಜ. ಅದು
ಇನ್ನೊಂದು ಇನ್ನೊಂದು ತೋರ್ಸು.
ನನಗೆ ಕಾಮಿಡಿ ಮ್ಯಾನ್ ತರ ಕಾಣ್ತಾನೆ.
ಅಲ್ಲಿ ನೋಡು ಚಿನ್ನ, ಇದು ಮೇಲೆ ಬೀಳುತ್ತೆ ನೋಡಿ.
ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಕಲಿತವ್ ನನ್ನ ತಮ್ಮ. ಅವಾಗೆ ಕಲ್ತಿದ್ರೆ ಜೀವನದಲ್ಲಿ ಎಷ್ಟು ಉದ್ಧಾರ ಆಗ್ತಿದ್ದ.
ಅದು ಅವ್ರ ತಾತ. ವಿಶೇಷ ಮಾತು ಏನಂದ್ರೆ, ನಮ್ಮ ಸೈಲೆಂಟ್ ಆಗಿದಾರಲ್ಲ ಶಿವ ಅವರು, ಅವ್ರು ನಮಗೆ ಬ್ಯಾಗಿದು ಶರ್ಟ್ಗೆ, ಬ್ಯಾಗಿದು ಪ್ಯಾಂಟ್ಗೆ ಎರಡು ಖರೀದಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಬ್ಯಾಗಿ ಶರ್ಟ್ ಬೇರೆ ಐತಾ?
ಹ್ಞೂ, ಇವತ್ತು ಮಚ್ಚಂದು ಏನು ಅನ್ಕೊಂಡಿದ್ಯಾ? ಸಂಬಳದ ದಿವಸ ಅನ್ಕೊಂಡಿದ್ದೆ, ಇಲ್ಲ ಸಂಬಳ ಬಂದಿಲ್ಲಂತೆ, ಸಾಲ ಮಾಡಿ ಆದ್ರೂ ಇಸ್ಕೊಡ್ತೀನಿ ಅಂತ ಹೇಳೋನೆ. ಅರೆ ಆ ಸಾಲ ನಾನು ಕೊಡ್ಬೇಕಲ್ಲ ಅಂತ ಒಂದು ಸ್ವಲ್ಪ ಟೆನ್ಷನ್ ಅಷ್ಟೇ ನನಗೆ. ಆ ಸಾಲ ನಾನು ಕೊಟ್ಟರೆ ನನಗೆ ಬಟ್ಟೆ ಇಸ್ಕೊಡ್ತಾನೆ, ಆಮೇಲೆ ಅವ್ನು ಕಾಸು ಕೊಡ್ತೀಯ ಅಂತ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಸಾಲ ಮಾಡಿ ಬಟ್ಟೆ ತಗೊಳ್ಳ.
ಎಷ್ಟೊತ್ತಿಗೆ ಹೋಗೋದು ಇನ್ನ?
ಏಯ್ ಅರುಣಾಟೆಗೆ ಹೋಗೋಣ, ಇಲ್ಲೇ ಪಕ್ಕದಲ್ಲಿ ಇರೋದು ದೀಪು. ಈ ಶ್ರೀನಿವಾಸದಲ್ಲಿ ಬಸ್ ಸ್ಟಾಪ್ ಇದೆ ಗೊತ್ತಾ?
ಹಾ ಹ್ಮ್
ಆ ಈ ಬಸ್ ಸ್ಟಾಪ್ ಪಕ್ಕದಲ್ಲಿ ಮಧುಶಾಲಾ ಇದೆ.
ಹ್ಮ್
ನೈಟ್ ಆದ್ರೆ ಮಕ್ಕಳಿಗೆ ಮಧುಶಾಲಾಗೆ ಹೋಗಿ ಆ ನಂತರ ಮೇಲೋಗಿ ಬಟ್ಟೆ ತಗೊಳ್ಳಿ, ನಿಮಗೆ ಖುಷಿನೂ ಇರುತ್ತೆ. ಹಾಗೆ ಹೋದ್ರೆ ಮಧುಶಾಲೆಗೆ ಕಾಣಲ್ಲ, ಮಧುಶಾಲಾಗೆ ಹೋದ ಮೇಲೆ ಬಟ್ಟೆ ಅಂಗಡಿಗೆ ಹೋಗಿ ಇನ್ನ ಡಿಫ್ರೆಂಟ್ ಆಗಿ ಬಟ್ಟೆಗಳು ಕಾಣುತ್ತೆ.
ಒಂದು ಪೆಗ್ಗಿನ ಕಥೆ ಇದು. ಇದರ
ಓಯ್ ಜಾಗ ಬಿಡ ನೀನು. ಇವಾಗ ಎಲ್ಲ ಹೋಗ್ತಾ ಇದೀವಿ ಗೊತ್ತಾ? ಅರುಣ್ ಆಟಕ್ಕೆ. ನಮ್ಮ ಏರಿಯಾದಲ್ಲಿ ಓಪನ್ ಆಗಿದೆ ದೀಪು, ನಮ್ಮ ಅಂಗಡಿ ಪಕ್ಕದಲ್ಲ ಪಕ್ಕದೇ.
ಫುಲ್ಲು ಮಳೆ.
ಫುಲ್ಲು ಮಳೆ. ನನ್ನ ಮಚ್ಚ ಇವಾಗ ಅರುಣ್ ಅಡ್ಡದಲ್ಲಿ ಬಟ್ಟೆ ಇಸ್ಕೊಡ್ತೀನಿ ಅಂತ ಹೇಳೋನು.
ಹ್ಮ್ ಹ್ಮ್ ಹ್ಮ್
ನಮ್ಮ ಏರಿಯಾದಲ್ಲಿ ಓಪನ್ ಆಗಿದೆ ಅರುಣ್ ಅಡ್ಡ, ತುಂಬಾ ಏನ್ ದೂರ ಇಲ್ಲ. ಬನಶಂಕರಿ ಇದು ಶ್ರೀನಿವಾಸರ ಬಸ್ ಸ್ಟಾಪ್ ಪಕ್ಕದಲ್ಲ ಪಕ್ಕದಲ್ಲೇ ಮಧು ಶಾಲಾ ಮೇಲೆ ಇರೋದು ನೋಡಿ, ಕಾಣ್ತಾ ಇದೆ.
ಹ್ಮ್
H D F C bank ಇದೆ ಪಕ್ಕದಲ್ಲಿ. ನಾಳೆ ಗ್ರ್ಯಾಂಡ್ ಓಪನಿಂಗ್ ಇದು, ನಾಳೆ ಗ್ರ್ಯಾಂಡ್ ಓಪನಿಂಗ್.
ಇಲ್ಲಿಂದ ಕಾಣಲ್ಲ. ಹಾ, ನಾಳೆ ಸಿಗಲ್ಲ ಅನ್ಬಿಟ್ಟೆ ಗೈಸ್ ಇವರೆಲ್ಲ ಇವಾಗ ಹೋಗ್ಬಿಡ್ತಾರದು.
ಹಾ, ಅದಕ್ಕೆ ಇವಾಗ ತಗೊಂಡು ಹೋಗ್ಬಿಡ್ತಾ ಇದೀವಿ. ನಾಳೆ ನಾವು ಇರಲ್ಲ, ದೇಶಾಂತರ ಹೋಗ್ಬೇಕು ಅದಕ್ಕೆ.
ಚಿನ್ನ
ಹಾ, ಇದೆಯಪ್ಪ ಅರುಣ್ ಅಡ್ಡ,
ಎಲ್ ನಾನು ಯಾವ್ದೋ ತೋರಿಸ್ತಾ ಇದ್ದೀನಿ.
ಇದೇ ಅರುಣ್ ಅಡ್ಡ. ನಮ್ಮ ಏರಿಯಾದಲ್ಲಿ ಹೆಂಗೋ ಇದು ಮಿಡಿಲ್ ಕ್ಲಾಸ್ ಅವ್ರಿಗೆ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳು, ಮಿಡಿಲ್ ಕ್ಲಾಸ್ ಹುಡುಗರಿಗೆ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳು.
ಹಾ ಹ್ಮ್ ಅಲ್ವಾ?
ಹಾ ನಿಜ, ಸೂರ್ಯಗೆ ಹೋದ್ರೆ ಸಾವಿರ ರೂಪಾಯಿ ಏನೋ ಪ್ಯಾಂಟು, ಅದೇ ಸಾವಿರದ ಎಂಟುನೂರು ರೂಪಾಯಿ ಸಾವಿರದ ಆರ್ನೂರು ರೂಪಾಯಿ ಕೊಟ್ರೆ ಮೂರು ಪ್ಯಾಂಟು.
ಹ್ಮ್
ಶರ್ಟು ಅಷ್ಟೇ ಸಖತ್ತಾಗಿದೆ, ಅಲ್ಟಿಮೇಟ್ ಇದೆ ಬಟ್ಟೆನು.
ಇಲ್ಲಿ ಇಲ್ಲಿ ಹೆಂಗೋ ಖುಷಿ ಅಲ್ಲ ನಿನಗೆ ಅರುಣ್ ಅಡ್ಡ, ನಿನ್ ಪಕ್ಕ ಅಂಗಡಿಲೇ ಪಕ್ಕದಲ್ಲೇ ಆಗ್ಬಿಟ್ಟೈತೆ.
ಹಾ ಅದೇ ನಾನು ಅನ್ಕೊಂಡೆ. ಹಾ
ಅಮ್ಮ ಎಷ್ಟ್ ಜನ ಇದಾರ ಅಜ್ಜ, ಇಲ್ಲೋಡು ಏನ್ ಎಷ್ಟ್ ಜನ ತುಂಬ್ಕೊಂಡ್ಬಿಟ್ಟವ್ರ.
ಹೌದು, ಹಾ ಜನ ಸಾಗರ. ಇನ್ನ ನಾಳೆ ಗ್ರ್ಯಾಂಡ್ ಓಪನಿಂಗ್, ಇವಾಗೇ ನೋಡಿ ಎಷ್ಟು ಜನ ಅವ್ರು.
ಅಲ್ಲ, ಅವ್ನು ಹೇಳ್ದ ಬರ್ತಿದೆ ಬಂದಿದೆ ಅಂತ, ಎಲ್ಲಿ ಬಂದು ಇನ್ನೂ ಸ್ಟಾಕ್ ಬರ್ತಾ ಇದೆ ಅಂತ. ಇವಾಗ ಹಿಂಗೆ ಅಲ್ಲ, ನಾ ಇವಾಗ ಹಿಂಗೆ ನಾಳೆ ಆದ್ರೆ ಇಲ್ಲಿ ಕಾಲೇ ಇಟ್ಟಕ್ಕಾಗಲ್ವೇನೋ.
ಡಬಲ್ ಎಕ್ಸೆಲ್ ಇಲ್ವೇ ಇಲ್ಲ ನಿಂದು.
ಇನ್ನ ಓಪನ್ ಆಗಿಲ್ಲ, ಓಪನ್ ದಿವಸನೇ ಹಿಂಗೆ ಆಗ್ಬಿಟ್ರೆ ಆಗುತ್ತೋ ಇಲ್ಲ ನೋಡೋ. ಹೆಚ್ಚಿಲ್ಲ ಯಾರು ನೋಡ್ತಾರೆ? ಕಣ್ಣಾರು ನೋಡ್ತಾರೆ.
ಯಾರು ನೋಡ್ತಾರೆ ನಿಮ್ನ?
ಅಲ್ಲ, ಯಾರು ನೋಡ್ತಾರೆ? ಏನ್ ಹುಡುಗಿನ
ಆ ಸಿಕ್ಸ್ ಪ್ಯಾಕ್ ಕಾಣಿಸ್ಬಿಡುತ್ತೆ ಅಂತನಾ?
ಗೊತ್ತಲ್ಲ.
ಏ ಆಗಲ್ಲ ಬಿಡು ಚಿನ್ನ, ಲೆಂತು ಕಮ್ಮಿ ಅದು. ಅದ್ ನೀರ್ಗ್ ಹಾಕಿದ್ರೆ ಇನ್ನ ಚಿಕ್ಕದಾಗ ಹೋಗುತ್ತೆ.
ಲೆಂತ್ ಕಮ್ಮಿ ಆಯ್ತಾ?
ಹಾ ನೀನ್ ಯಾವ್ದು ತಗೊಂಡೆ?
ಇದೊಂದು ಅದೊಂದು.
ತೋರ್ಸ್ ನಿಂದು. ಎಷ್ಟ್ ತಗೊಂಡೆ ನೀನು?
ಅಲ್ಲ, ಬಟ್ಟೆ ದೊಡ್ಡವ್ರೆ. ನಮ್ಮ ಹುಡುಗ ಅಂಗಡಿ ಮಾಡೋ ನೋಡು, ಅವನ್ಗೆ ಡಬಲ್ ಎಕ್ಸ್ ಎಲ್ ಬೇಕು, ಅವನ್ಗೆ ಬಟ್ಟೆ, ಅವ್ನ್ ಬೇರೆ ಬಟ್ಟೆ ತರ್ಸೋನು. ಅವನು ಅದೇ ಕೇಳಿದೆ, ನಿನ್ಗೆ ಬಟ್ಟೆ ಇಲ್ಲ, ಅದೇ ನನ್ ಬಟ್ಟೆ. ಏಯ್ ಅಭಿ
ಅಲ್ಲೊಂದು ಬ್ಲ್ಯಾಕ್ ಕಲರ್ ಕೊಟ್ಟಲ್ಲ ಎಲ್ಲೇ?
ಆ ಬ್ಲ್ಯಾಕ್ ಕೊಟ್ಟಿಲ್ಲ ನೀನ್ ನಂಗೆ, ಇದೇ ಕೊಟ್ಟಿರೋದು ಈ ಕಲರ್.
ಬ್ಲ್ಯಾಕ್ ಕೊಟ್ಟಲ್ಲ ಎಲ್ಲೇ?
ಬಾವಿ ಇದೆ ಈ ರಾಜ ಹುಲಿ ಇದೆ ಅಪ್ಪ ಫ್ರಾನ್ಸೈಸಿ. ಅರುಣ್ ಅಡ್ಡ ಅರುಣ್ ಅಡ್ಡ ತಗೊಳ್ಳೋದು ನಮ್ಮ ರಾಜ ಹುಲಿನೇ, ಇವನೇ ನಡೆಸ್ತಾರೆ ನನ್ನ ಫ್ರೆಂಡು.
ಜೋರಾಗಿ ಮಾತಾಡ್ ಕೇಳ್ಸಲ್ಲ. ಹಾ
ಅದೇ ಇವಾಗ ಇವನ್ಗೆ ಬಟ್ಟೆ ಸೈಜ್ ಇಲ್ಲ, ಇವಾಗ ನನಗೆ ಬಟ್ಟೆ ಎತ್ಕೊಡ್ತಾನೆ ನೋಡು, ಡಬಲ್ ಎಕ್ಸ್ ಎಲ್ ತೋರಿಸ್ಬೇಕು.
ಡಬಲ್ ಎಕ್ಸೆಲ್ ತರ್ಸಿಲ್ವಲ್ಲ ಬ್ರೋ?
ಇವನಿಗೆ ಬಟ್ಟೆ ತರಿಸಿಲ್ಲ, ಇವ್ನು ಬೇರೆಯವ್ರ ಬಟ್ಟೆ ಮಾಡ್ತಾರೆ ನೋಡು. ಅವನಿಗೆ
ಅದ್ರಲ್ಲೂ ಇಲ್ಲ, ಎಲ್ಲ ಹುಡ್ಕುದ್ವಿ.
ಬಟ್ಟೆ ಅಂಗಡಿ ಇಕ್ಕಿ ಇವನ್ಗೆ ಬಟ್ಟೆ ಸರಿಯಾಗಿಲ್ಲ.
ಏ ಟೀ ಶರ್ಟ್ ತಗೋಬಿಡ ಅಜ್ಜ, ಟೀ ಶರ್ಟ್
ಟೀ ಶರ್ಟ್ ತಗೊಂಡ್ವಲ್ಲ ಮೊನ್ನೆ ಅಲ್ಲ, ಈಗ ಟೀ ಶರ್ಟೇ ತಗೊಳ್ಳ.
ಯಾವ್ ತಗೊಂಡ? ನೀನೇ ತಗೋಬಿಡು ಹೋಗ್ಲಿ, ಮೂರು ಬಾವಂಗಿಲ್ಲ. ಎಲ್ಲೋ ಬೇಡ ಶಿವ, ಎಲ್ಲೋ ಎಲ್ಲೋ. ಆ ಆಯ್ತು ತಗೋ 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 ಆಯ್ತು.
ಒಂದ್ಸಲ ಹಾಕಿ ನೋಡ್ಲ.
ನಿನ್ನ ಹತ್ರ ಕಲರ್ ಇಲ್ವಾ? ಮತ್ತೆ ಹಾಕು, ಅದು ಸಖತ್ತಾಗಿದೆ. ಏ ಇದ್ ತಗೋ ಚಿನ್ನು, ಇದು
ಏನ್ ಮೂರಕ್ಕೆ ಒಂದ್ ನೂರಾ? ಎಷ್ಟು ಎಷ್ಟು ಸಾವಿರದ ನೂರಕ್ಕೆ ಸಾವಿರದ ನೂರಕ್ಕೆ ಇನ್ನಾದ್ರು ಎತ್ಕೊಳ್ಳ ಪುಟಿ,
ಶಿವ. ಆ ಹಾಕೊಳ್ತೀಯಾ? ಹಾಕ್ ನೋಡು, ಹಾಕೋಬೋದಾ ಬ್ರೋ?
ಹಾಕೋ. ಏ ಹಾಕೋಬೋದು ನೋಡ, ಇಲ್ಲಿ ತಗೊಳ್ಳೇನು
ಸೈಜ್ ನೋಡ್ಬೋದು ಹಾಕಿ ಅವರು.
ಗೊತ್ತಿಲ್ಲದೆ ಹೆಂಗ್ ತಗೊಳೋದು? ಅದೇ ಹಾಕೊಂಡ್ ನೋಡಿ, ಹುಡುಗಿನೇ ನೂರ್ ಸತಿ ಮುಟ್ ನೋಡ್ತೀವಿ ತಗೋ, ನೋಡ್ಬಿಟ್ಟು ಬರ್ತೀವಿ ಅಂತ.
ತೋರ್ಸು ಲೆಂತು. ಹಾ ಡಬಲ್ ಎಕ್ಸ್ ಎಲ್.
ಈ ಕಲರ್ ಇರ್ಲಿಲ್ಲ
ಹಾ ಆ ಕಲರ್ ಇರ್ಲಿ, ಚೆನ್ನಾಗಿದೆ ಅದು. ಇದೆಲ್ಲ ಬೇಡ, ಇದು
ಯಾವುದು?
ಇದೊಂದು ತಗೋ.
ಅದನ್ನೇ ನಾನು ಎತ್ಕೊಂಡಿದ್ದು. ಹಾ, ಇನ್ನೊಂದು ಇವಾಗ ಏನ್ ನೋಡ್ತೀಯಾ? ಇರ್ಲಿನಾ? ಕರೆಕ್ಟ್ ಆಗೈತಾ?
ಹಾ
ಇಲ್ಲಿ ಬಾರ ತಂಬಿ, ಬೇಕಾ?
ಶಿವ ಸ್ವಲ್ಪ ಶಾರ್ಟ್ ಅನ್ಸ್ಲಿಲ್ವಾ?
ಹಾ ಮಚ್ಚ, ಇನ್ನ ಸೈಜ್ ಆಗ್ಬಿಟ್ರೆ ಹೋಗ್ಬಿಡುತ್ತೆ ಕಣ, ವೇಸ್ಟ್ ಆಗ್ಬಿಡುತ್ತೆ. ನಿಜ, ನಿನ್ ಸೈಜ್ ಆಗ್ಬಿಟ್ರೆ ಹೋಗ್ಬಿಡುತ್ತೆ ನೋಡು.
ಎಲ್ಲಿ ಹಿಂದೆ ಹೋಗು.
ಏನ್ ಯಾ ಏನ್ ಸೈಜ್ ಇನ್ ದೊಡ್ಡದು ಎತ್ಕೊ ಸ್ವಲ್ಪ, ದೊಡ್ಡದು ಎತ್ಕೊ.
ನೀಡಲ್ ನೋಡ್ತೀರಾ?
ಯಾವುದು?
ನೀಡಲ್
ಯಾವ ಸೈಜ್ ಇದು? ಏನಿದೆ ಪ್ರೈಸ್? ಏನಿದು? ಎಷ್ಟು ತಗೊಂಡ್ರೆ?
ತೌಸಂಡ್ ಏಟ್ ಹಂಡ್ರೆಡ್ಗೆ
ಹಾ
ಆ ನಾಚ್ಕೋಬೇಡ ಕಣೋ.
ತೌಸಂಡ್ ಏಟ್ ಹಂಡ್ರೆಡ್ ತೌಸಂಡ್ ಏಟ್ ಹಂಡ್ರೆಡ್ಗೆ ಇದು ನೋಡಿ, ಇದು ನಮ್ಮ ಓನ್ ಬ್ರ್ಯಾಂಡ್ ಇದು ನೀಡಲ್.
ಏಯ್ ಬಿ, ನೀವು ಅರುಣ್ ಹಾಕೊಂಡಿರಲ್ಲ. ಏಯ್ ಇವಾಗ ಶಿವ ತಗೊಂಡ್ರೆ ಇದೆ ಚಿನ್ನು.
ಶಿವು ತಗೊಂಡಿರೋದಿದೆ
ಇದು ನೋಡಿ ಅಣ್ಣ, ಇದೆಲ್ಲ with guarantee, five year guarantee ಇರುತ್ತೆ ನಿಮಗೆ.
ತೌಸಂಡ್ ಫೈವ್ ಹಂಡ್ರೆಡ್ಗೆ ಎಷ್ಟು ಹೇಳಿದವರು?
ಕಲರ್ ಹೋಗಲ್ವಾ?
ತೌಸಂಡ್ ಏಟ್ ಹಂಡ್ರೆಡ್ಗೆ ತ್ರೀ.
ತ್ರೀಯಾ? ಕಲರೇ ಹೋಗಲ್ಲ ಅಂತೀರಾ?
ಕಲರೇ ಹೋಗಲ್ಲ, five year with guarantee ಇರುತ್ತೆ. Needle own manufacture.
Arun ಅವ್ರದ್ದೇ.
ಚಿನ್ನು ಡೈಲಿ ವೇರ್ಗೆ ಇಸ್ಕೊಬಿಡು.
ಹ್ಞೂ ಇವಾಗ ಇದು ತಗೊಳ್ಳ, ಇದು ತಗೊಳ್ಳ.
ಇತ್ತಾಳಿ ಅಣ್ಣ, ಚೆನ್ನಾಗಿದೆ,
ತಗೋ
ಹೌದಾ?
ಚೆನ್ನಾಗಿದೆ. ನೀಡಲ್ ನೀಡಲ್
ತಗೋ,
ಇಲ್ಲ, ತರ್ಟಿ ಫೋರು
ನೋಡ್ಕೊಳ್ಳಿ, ತರ್ಟಿ ಫೋರ್ ಅಂತೆ ನೀಡಲ್ ನೋಡ್ಕೊಳ್ಳಿ.
ಚೆನ್ನಾಗಿದಲ್ಲ ಕ್ವಾಲಿಟಿ? ಕ್ವಾಲಿಟಿ ಸಖತ್ತಾಗಿದೆ ಪ್ಯಾಂಟ್.
ಸಖತ್ತಾಗಿದೆಲ್ಲ. ಅಲ್ಲ ಇವಾಗ ಇದು ತಗೊಳ್ಳೋದು ಬೇಡವಾ?
ಇದೊಂದು ತಗೊಳಂಗಿರೋ ತಗೋ, ಇದೊಂದು ತಗೋ, ಇವಾಗ ಇದೊಂದು ತಗೋ, ಇದ ನೋಡಿ, ಇದೊಂದು ಇದೊಂದು ತಗೋ.
ಹ್ಞೂ ಇರು, ತರ್ಟಿ ಫೋರ್ ಕೊಡ್ಲಿ. ತರ್ಟಿ ಫೋರ್ ಇಲ್ಲ, ಇದೊಂದು ತಗೊಳ್ಳ, ಇನ್ನು ಎರಡು ಪ್ಯಾಂಟ್ ತಗೊಳ್ತೀನಿ. ಕೋಪ ಬಿಡ್ಕೊಬಿಡ ನನ್ನ ಮೇಲೆ. ಆಮೇಲೆ ತರ್ಟಿ ಫೋರ್ ಎತ್ತೇನೆ ನಿನ್ನ ಮೇಲೆ ನಂಬಿಕೆ ಮೇಲೆ ಎತ್ಕೊ ಹೋಗ್ತಾ ಇದ್ದೀನಿ. ತಾ ತರ್ಟಿ ಫೋರ್.
ಆಗಿಲ್ಲ ಎಕ್ಸ್ಚೇಂಜ್ ಇದೆಯಾ? ಆಗಿಲ್ಲ ಅಂದ್ರೆ ಇದೆಯಾ?
ಎಕ್ಸ್ಚೇಂಜ್ ಇದೆ ಮೇಡಮ್, ಎಕ್ಸ್ಚೇಂಜ್ ಇದೆ,
ಸೈಜ್ ಏನಾದ್ರು ಆಗಿಲ್ಲ ಅಂದ್ರೆ?
ಹಾಂ ಬೈ, ಇವಾಗ ನೀಡಲಲ್ಲಿ ಮೂವತ್ನಾಲ್ಕು ಎರಡು. ಎಷ್ಟು ಹೇಳಿದ್ರೆ ಏನಾಗಲ್ವ ಬೈ? ಇದೊಂದು ಬ್ಲ್ಯಾಕ್ ಒಂದು ಕೊಟ್ಬಿಡಿ. ನೀಡಲ್ ಅವ್ರದ್ದೇ ಓನ್ ಬ್ರ್ಯಾಂಡು
ಗಜಿಬಿಜಿ ಗಜಿಬಿಜಿ ಗಜಿಬಿಜಿ. ಅವತ್ ಫುಲ್ಲು ಖಾಲಿ ಇತ್ತು, ಇವತ್ ನೋಡಿ ಎಷ್ಟ್ ಜನ ತುಂಬ್ಕೊಬಿಟ್ಟವ್ರೆ.
ಅಲ್ವಾ? ಅವಾಗ ಸ್ಟಾಕ್ ಇದಿಲ್ವಲ್ಲ ಬೈ. ಇದು ನೀಡಲೇನಾ?
ಬೆಳಗ್ಗೆಯಿಂದ ಫುಲ್ ಹೌಸನಾ?
ಹೌದು.
ಮಾರ್ನಿಂಗ್ ಇಂದ ಯಾವಾಗ ತೆಗ್ದಿದ್ದು?
ಸಾಯಂಕಾಲ ಬಂದಿಲ್ಲ,
ಸಂಜೆ ತೆಗ್ದಿದ್ದ? ತೆಗ್ದಿದ್ರಾ?
ನಾಳೆ ಒಂಥರ ಸಮುದ್ರ ಅಲ್ಲ,
ತೌಸಂಡ್ ಯಾವ ತಗೊಂಡಿದ್ದೀರಾ?
ತೌಸಂಡ್ ಅದು ತ್ರೀನೇ ಅಲ್ವಾ?
ಹ್ಮ್ ಅಂದ್ರೆ ಇದರಲ್ಲಿ ಬೆಲ್ಟ್ ಬರುತ್ತೆ.
ಕರೆಕ್ಟ್. ಹಾಂ ಹಾಂ ಹೌದು. ಅಲ್ಲ, ಅದಿನ್ನ ಬಂದಿಲ್ಲ, ಇನ್ನೂ ಇಳಿಬೇಕಂತ ಹೇಳಿದ್ರಪ್ಪ.
ಹಾ, ವ್ಲಾಗಲ್ಲಿ
ಇದೇ ಇಲ್ಲಿ ಅಲ್ಲ? ಹಾಂ
ಯೂಟ್ಯೂಬ್ ಅಣ್ಣ, ಇನ್ಸ್ಟಾಗ್ರಾಮ್.
ಹಾಂ ತ್ರೀ
ಇನ್ಸ್ಟಾಗ್ರಾಮ್ ಅಲ್ಲಿ ಏನಕ್ಕೆ ಇದು ವ್ಲಾಗ್ ಅಲ್ವಾ?
ಅಣ್ಣ ಹೋಗಿ ಬರ್ತೀನಿ, ಬಾಯ್.
ಇನ್ಸ್ಟಾಗ್ರಾಮ್
ಲೋಪ ನಾನು ಮೊನ್ನೆನೂ ತಗೊಂಡವನೆ, ಇವಾಗ ಮೂರು ಅಂತಾನೆ.
ಮತ್ತೇನ್ ಆಯ್ಕೊಳಕ್ ಹೋಗಿದ್ಯಾ?
ಇಲ್ಲ ಪ್ಯಾಂಟು.
ಏನ್ ಆಯ್ಕೋತಾ ಇದೀಯಾ ಮತ್ತೆ? ಬಾ ಬಾ ಬಾ, ನಿನ್ನ ಕಬೋರ್ಡ್ ಫುಲ್ಲು ನೋಡ್ರೆ ಬರೀ ನೈಟ್ ಪ್ಯಾಂಟೆ ಗೈಸ್. ಇವನ್ ಬ ಇವನ್ ಕಬೋರ್ಡ್ ಅಲ್ಲೆಲ್ಲ ಬರೀ ನೈಟ್ ಪ್ಯಾಂಟೆ.
ಏಯ್ ಮಚ್ಚ, ಇನ್ನೂ ಬೇರೆ ತರ ಬರುತ್ತೆ ಕಣೋ, ಹೇಳದ್ ಕೇಳು. ಲೋ ಬರೋಣ ನಾಳೆ ಇಲ್ಲ ನಾಳಿದ್ ಬರೋಣ. ನಾಳೆ ಬರೋಕ್ಕಾಗಲ್ಲ ದೀಪ, ನಾಳಿದ್ ಬರೋಣ.
ಹಾ,
ಇನ್ನ ಐಟಮ್ ಬಂದಿರುತ್ತೆ, ಐಟಮ್ ಅಲ್ಲ ಬಟ್ಟೆಗಳು ಬಂದಿರುತ್ತೆ, ತಗೊಂಡು
ಗಂಟು ಮುಟ್ ಅಲ್ಲ, ಹೆಂಗ್ ಇಟ್ಕೊಂಡಿದ್ದೆ ಗೊತ್ತಾ ನೀನ್ ಆ ಬಟ್ಟೆಗಳನ್ನೆಲ್ಲ?
ಹತ್ಕೊಂಡು ಹೋಗಂತಾರೆ. ಹಿಂಗೆ ಹಿಂಗೆ ಹತ್ಕೊಂಡು ಆಚೆ ಹೋಗ್ಬಿಡೋಣ, ಬಿಲ್ಲೆ ಕಟ್ಟೋದ್ ಬೇಡ, ಹೋಗ್ಬಿಡೋಣ.
ಆಯ್ತು,
ಯಾರನ್ನ ಕೇಳಿದ್ರೆ ಏಯ್ ನೀನಾರ ನನ್ನ ಕೇಳ್ತಾರೆ.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ.
ಡಿಜಿಟಲ್ ಯುಗ, ಎಲ್ಲ ಕಡೆ ಕ್ಯಾಮ್ರಾ ಇಕ್ಕೋರು ನೋಡು. ಈ ಸಂಡೆ ಬಜಾರಲ್ಲಿ ಹಾಕೊಂಬರಲ್ವ ಆ ಥರ. ಏ ಸಂಪಿ, ಮಕ ನೋಡ್ತಾ ಇದ್ರೆ ಕ್ಯಾಶರ್ ಮಕ ಹೊಡ್ದಾಕ್ ಕೊಡೋಣ ಅನ್ಸ್ತಾ ಇದೆ ನನಗೆ.
ನಮ್ ಹುಡ್ಗ ಕ್ಯಾಶರ್ ಆಗ್ಬಿಟ್ಟವ್ನ ಇಲ್ಲಿ.
ಇವ್ನು ಕ್ಯಾಶರ್ ನೋಡಿದ್ರೆ ನಂಗೆ ಹೊಡ್ದಾಕ್ ಕೊಡಕ್ ಅನ್ಸುತ್ತೆ. ಇವ್ನು ಯಾರನ್ನ ಕ್ಯಾಶರ್ ನಿಲ್ಸಿದ್ದು? ಜಲ್ದಿ ಬಿಲ್ ಹಾಕು. ಅಯ್ಯ ಅದು ಖಾಲಿ ಅಲ್ಲ ಕಣೋ, ಎಷ್ಟೆಷ್ಟು ಅಂತ ಲೆಕ್ಕ ಹಾಕೊಡು. ಕ್ಯಾಶರೇ ಬಿಲ್ ಕಟ್ಟಬೇಕು. ಯಾಕೆ ಹೇಳು? ಕ್ಯಾಶರ್ ಹೆಂಗಿತ್ತು ಅವನು?
ಏನೇನ್ ತಗೊಂಡೆ ಕರೆಕ್ಟ್ ಆಗಿ? ಇಷ್ಟು ಬಟ್ಟೆ ಎಷ್ಟ್ ತಗೊಂಡೆ ನೀನ?
ಮಚ್ಚಾ ಫೋನ್ ಪೇ ಮಾಡ್ಬಿಡು ಲಾಸ್ಟ್ಗೆ.
ಏನ್ ಕ್ರೌಡ್ ಇದೆ ಅಲ್ಲ?
ಇಲ್ಲಿ ತೋರ್ಸು ಓನರ್ ಬೈ ಇವ್ರೆ. ಇವಾಗ ತಗೊಂಡಿರೋದಕ್ಕೆ ಕ್ಯಾಶ್ ನಿಲ್ಸಿದ್ದೀರಾ, ತಗೊಂಡಿದ್ದಕ್ಕೆ ಅವನೇ ಕ್ಯಾಶ್ ಹಾಕ್ಬಿಡ ಕೇಳಿ. ತೀರಾ ನಮ್ಮ ಹತ್ರ ದುಡ್ಡು ಕೇಳ್ಬಿಡಿ ಅಷ್ಟೇ. ಅವನ ಕ್ಯಾಶರಾಗಿ ಇಟ್ಕೋಬಾರ್ದಾಯ್ತು, ನೀವು ಇಟ್ಕೊಂಡು ನಿಮ್ ತಪ್ಪು. ಜನ ಸಾಗರ ನೋಡ್ದ ಇವತ್ತೇ ಇಷ್ಟು ಜನ ಅಂದೆ, ನಾಳೆ ಓಪನಿಂಗ್ ಎಷ್ಟು ಜನ ಇರ್ತಾರೋ.
ಹೌದಾ? ಇನ್ನು ಫುಲ್ಲಾ? ನಾಳೆನೆ ತಾನೇ ಓಪನ್? ನಾಳೆ ಓಪನ್ ಆಗೋದಕ್ಕೆ ಇಷ್ಟ ಜನ ಕ್ರೌಡ್ ಇಲ್ಲಿ ಇವತ್ತು.
ಅಲ್ಲ, ನಾಳೆ ಓಪನ್ ಆಗೋದಕ್ಕೆ ಇವನು ಇವಾಗೆ ಕೆಲ್ಸಕ್ಕೆ ರಜಾ ಹಾಕ್ಬಿಟ್ಟವನು. ತಾನೆ ಅವನ್ನ ಪರಿಚಯ ಮಾಡ್ಕೋಬೇಕಂತ.
ಬಟ್ಟೆ ತಗೊಂಡಿಲ್ವಲ್ಲ ಬಂಗಾರಿ? ಪಪ್ಪನ್ ಕೇಳು ಬಟ್ಟೆ ನನ್ಗೆ ಅಂತ.
ಮತ್ ಶೂ ಯಾರೋ ಕತ್ಕೊಂಡು ಹೋಗ್ಬಿಡವ್ರ, ನಂದು ಶೂ ಕತ್ಕೊಂಡ್ ಕಿತ್ಕೊಂಡು ಹೋಗ್ಬಿಡವ್ರ ನೋಡು. ಈ ಜನದಲ್ಲಿ ಯಾ ಇದು ದೇವಸ್ಥಾನ ಬಿಟ್ಟಂಗೆ ನೋಡಿ, ಅಷ್ಟು ಜನ ಅವರಲ್ಲ ಅಲ್ವಾ?
ಇಲ್ಲಿರು.
ದೇವಸ್ಥಾನದಲ್ಲಿ ಬಿಟ್ಟಂಗೆ.
ನಾಳೆ ಫುಲ್ ಇನ್ನೂ ಫುಲ್ ಆಗೋಗುತ್ತಲ್ಲ
ಹಲೋ ಹೇಳಿದ್ರು ಮಾಡ್ದಾ?
ಗೈಸ್. ನೋಡಿ ಗೈಸ್, ಅರುಣ್ ಅಡ್ಡ ಓಪನ್ ಆಗಿದೆ ಶ್ರೀನಿವಾಸ್ ನಗರಲ್ಲಿ.
ಹಾ
ನಿಯರ್ ಯಾರಿದ್ದೀರಾ ಎಲ್ಲ ಬಂದು ತಗೊಂಡು ಹೋಗ್ಬಿಡಿ. ನಿಜವಾಗ್ಲೂ ಕ್ವಾಲಿಟಿ ಬರೋ ಸಖತ್ತಾಗಿದೆ. ನಾವು ಇದಕ್ಕಿಂತ ಮುಂಚೆನೆ ಓಪನ್ ಆಗಿತ್ತಂದ್ರೆ ಇವತ್ತು ಬರೋಕ್ಕಿಂತ ಮುಂಚೆ ಆಲ್ಮೋಸ್ಟ್ ಶಾಪ್ ಮಾಡಿದ್ವಿ ಬಟ್ಟೆಗಳು. ಕ್ವಾಲಿಟಿ ಸಖತ್ತಾಗಿದೆ ಅಲ್ಲೇನು?
ಕ್ವಾಲಿಟಿ
ಸಖತ್ತಾಗಿದೆ ಗೈಸ್. ನೀವು ನಿಯರ್ ಎಲ್ಲಿ ಗೊತ್ತಾ? ಶ್ರೀನಿವಾಸ್ ನಗರ್. ನಮ್ಮ ಅಂಗಡಿ ಎಲ್ಲರಿಗೂ ಗೊತ್ತಿರುತ್ತೆ, ಶ್ರೀನಿವಾಸ್ ನಗರ್ ನಾಗೇಶ್ ಗೀ ಮೇಕರ್ ಕೀ ಅಂಗಡಿ ಪಕ್ಕನೆ ಇಲ್ಲೊಂದು ಬಾರ್ ಇದೆ, ಆ ಬಾರ್ ಮೇಲ್ಗಡೆನೆ ಇರೋದು ಅರುಣ್ ಅಡ್ಡ. ಸಕ್ಕತ್ತಾಗಿದೆ ಕ್ವಾಲಿಟಿ, ಮಸ್ತಾಗಿದೆ. ಬಂದು ಎಲ್ಲ ಪರ್ಚೇಸ್ ಮಾಡಿ ನೋಡಿ. ಆಗ್ಲೇ ಭಾವನು ಮತ್ತೆ ಮಚ್ಚ ಆಗ್ಲೇ ಎಷ್ಟು ಎಷ್ಟು ಶಾಪ್ ಮಾಡಿರಿ, ಎಷ್ಟು ರೂಪಾಯಿಗೆ?
ನಾವು ನಾಲ್ಕೂವರೆ ಸಾವಿರಕ್ಕೆ ಮಾಡ್ತೀವಿ. ಮೂರ್ ನಾನು ಮೂರು ಶರ್ಟು ಮೂರು ಪ್ಯಾಂಟು, ತಮ್ಮ ಬ್ಯಾಗಿ ಪ್ಯಾಂಟು ಮೂರು ಶರ್ಟ್ ಅದು ಯಾವ್ದೋ.
ಹಾ ಹಾ ನಗ್ತವ್ರೆ.
ಇನ್ನೂ ಇದ್ದೀರಾ, ಇನ್ನೂ ಆಯ್ಕೊ ಬಿಡ್ತಾ ಇದ್ರಿ.
ಅಯ್ಯೋ, ನೀವು ಬಿಟ್ಟಿದ್ರೆ ಇಡೀ ಅಂಗಡಿನ ಹಾಕೊಂಡ್ ಬಂದ್ಬಿಡಿರೋನು.
ನಾನು ಅರ್ಧ ಮಿನಿಮಮ್ ಬಿಟ್ರೆ ಅರ್ಧಕ್ಕೆ ಅರ್ಧ ನಾನೇ ಅರ್ಧ ಗೌನ್ ತಕೊಂಡ್ಬಿಟ್ಟಿರ್ತೀನಿ.
ಹಾ, ಅರೆ ನೀನ್ ನಿಜ ಹೇಳು ದೀಪು, ಮಿಡಿಲ್ ಕ್ಲಾಸ್ ಅವ್ರಿಗೆ ಮಸ್ತು ಅರುಣಾಡ ಅಲ್ವಾ?
ಅಲ್ವಾ, ಮಸ್ತಾಗಿದೆ.
ಅಲ್ಲ ನೀನು ಯೋಚನೆ ಮಾಡು, ಜೂಡಿಯೋದಲ್ಲಿ ಒಂದ್ ಸಾವಿರ ರೂಪಾಯಿಗೆ ಒಂದು ಪ್ಯಾಂಟು, ಇದೇ ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟಿದ್ರೆ ಮೂರು ಪ್ಯಾಂಟ್ ಇಲ್ಲಿ ಆರ್ನೂರ ಐವತ್ತು ರೂಪಾಯಿ ಆರ್ನೂರು ರೂಪಾಯಿ ಬೀಳುತ್ತೆ ಪ್ಯಾಂಟ್.
ಕ್ವಾಲಿಟಿ ಸಖತ್ತಾಗಿದೆ.
ಏ ಅವಂದೇ ನೀಡಲ್ ಇದೆಯಲ್ಲ, ಯಾವ್ದು ನೀಡಲ್ ಅಂತ, ಅದು ಸಕ್ಕತ್ತಾಗಿದೆ.
ಹ್ಮ್ ನೀಡಲ್ಲ, ಏನ್ ನೀಡಲ್ಲ?
ಅವ್ರದ್ದು ಓನ್ ಬ್ರ್ಯಾಂಡು ಅರುಣ್ ಅವ್ರದ್ದು, ಚೆನ್ನಾಗಿದೆ ಬಟ್ಟೆ.
ಓಕೆ ಓಕೆ. ಹ್ಮ್
ಅದೇ ತುಂಬಾ ಜನಕ್ಕೆ ಯೂಸ್ ಆಯ್ತು ನಮ್ಮ ಏರಿಯಾದಲ್ಲಿ ಮಾಡಿ.
ಹ್ಮ್ ನೋಡಿ ಗೈಸ್, ಇದೇ ನಮ್ಮ ಅಂಗಡಿ ನೋಡಿ.
ನಾವು ಅನ್ಕೊಂಡೆ ಲಾಲ್ ಬಾಗ್ ಹೋಗ್ಬೇಕು, ಕೆ ಆರ್ ಪುರಂ.
ಅಲ್ಲಿ ನನ್ನ ಮಗ ನಿಂತಿದ್ದಾನ, ಆ ಸೆಲ್ಲರ್ ಒಳಗಡೆ ಆದ್ರೆ ನಮ್ಮ ಅಂಗಡಿ. ಈ ಕಡೆಯಿಂದ ನಮ್ಮ ಅಂಗಡಿಯಿಂದ ಮುಂದೆಗಡೆ ಬಂದ್ರೆ ಆ ಎ ಟಿ ಎಂ ಬಿಟ್ಟು ಬಾರ್ ಇದೆ, ಬಾರ್ ಅಪ್ಪ ಮೇಲ್ಗಡೆನೆ ಅರುಣ್ ಅಡ್ಡ.
ನಮ್ಮ ಆಪೋಸಿಟ್ ಅಲ್ಲಿ ನೋಡಿ, ಆಪೋಸಿಟ್ ದುಡ್ಡಿಲ್ಲ ಅಂದ್ರೆ ಬ್ಯಾಂಕ್ ಆಫ್ ಬರೋಡಾಗ ಹೋಗ್ಬೋದು, ದುಡ್ಡಿಲ್ಲ ಅಂದ್ರೆ ಎಚ್ ಡಿ ಎಫ್ ಸಿಗೆ ಹೋಗ್ಬೋದು. ದುಡ್ಡು ಇಟ್ಕೊಂಡು ಹೋಗಿ ಏನಾನ ಹಾಗೆ ದುಡ್ಡಿಲ್ಲ ಅಂದ್ರೆ ನೂರು ಇನ್ನೂರು ರೂಪಾಯಿ ಇದ್ರೆ ಮಧುಶಾಲೆಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಡ್ಬೋದು ಅಷ್ಟೇ. ಚಪ್ಪಲಿ ಹಾಕೋ.
ಫೈನಲಿ ಅಂತೂ ಇಂತೂ ಶಾಪ್ ಮಾಡಿದ್ರಿ.
ಹಬ್ಬ. ಅದೇ ನಿಜ ಹೇಳು, ಇವತ್ತಿಗೆ ಇಷ್ಟು ಜನ, ನಾಳೆ ಓಪನಿಂಗ್ ಇರೋದು.
ಹ್ಮ್
ಯಾರನ್ನಾದ್ರು ನೋಡ್ತಾ ಇದ್ರೆ ಲಾಗು, ನಾಳೆ ಓಪನಿಂಗ್ ಅರುಣ್ ಅಡ್ಡ, ಪ್ರೇಮು, ಆಮೇಲೆ ಯಾರು
ಅರುಣ್ ಅಡ್ಡ ಪ್ರೇಮ್ ಅಂತೆ. ಅರುಣ್ ಅರುಣ್ ಅಡ್ಡಗೆ ಅಂದ್ರೆ ಏನೋ ಸೆಲೆಬ್ರಿಟೀಸ್ ಬರ್ತಾ ಇದ್ದಾರೆ ಗೈಸ್.
ಏ ಅರುಣ್ ಅಡ್ಡ ಅವ್ರಿಗೆ ಸೆಲೆಬ್ರಿಟಿಗಳು ಬರ್ತಾ ಇದ್ದಾರೆ.
ಯಾರ್ಯಾರಂದ್ರೆ ಪ್ರೇಮ್ ಮತ್ತೆ ಹಾ ಪ್ರೇಮ್ ಸರ್ ಮತ್ತೆ ಶೋಭಾ, ಥೂ ನಂಗೆ ಬಾಯಿಗೆ ಬರ್ತಿಲ್ಲ, ಶೋಭರಾಜ್ ಸರ್ ಮತ್ತೆ ಇನ್ನೊಬ್ರು ಯಾರೋ ಸೆಲೆಬ್ರಿಟಿ ಬರ್ತಿದ್ದಾರೆ.
ಸೋಬ್ರಾಜ ಯಾರು, ಸಾಮ್ರಾಜ, ಹಾ ಕಲಾವಿದರು, ಕಾಮಿಡಿ ಕಲಾವಿದರು.
ಆಕ್ಟರ್, ಹಾ ಎಲ್ಲ ಆಕ್ಟರ್ ನಾಳೆ ಬರ್ತಿದ್ದಾರೆ. ರೀ Open ಅಲ್ಲ, ಸಾರಿ ಸಾರಿ ಗ್ರ್ಯಾಂಡ್ ಓಪನಿಂಗ್ ನಾಳೆ.
Grand opening. Thank you. ಎಲ್ಲರಿಗೂ ಇದೇ ಖುಷಿ ಇರಲಿ. ಮನೆಗೆ ಹೋಗಿ ತೋರಿಸ್ತೀನಿ ಯಾವ ಬಟ್ಟೆ ತೊಗೊಂಡಿದ್ದೀನಿ ಅಂತ. ಹಂಗೆ ನಮ್ಮ ಹುಡುಗನ್ನ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ. ಅವನು ಯೂಟ್ಯೂಬ್ ಓಪನ್ ಮಾಡಿದ್ದಾನೆ, ಅದೇ ಅವನಿಗೆ ಗೊತ್ತಿಲ್ಲ ಯಾವ ಥರ ಮಾಡಬೇಕು ಅಂತ, ಅದಕ್ಕೆ ಅವ್ನು ಸಪೋರ್ಟ್ ಮಾಡಿ.
ನಮ್ಮ ನನ್ನ ಯೂಟ್ಯೂಬಲ್ಲಿ ಆಲ್ರೆಡಿ ಒಂದು ಹತ್ತು ವಿಡಿಯೋ ಹಾಕಿದ್ದೀನಿ, ಒಂದ್ಸಲಿ ವಾಚ್ ಮಾಡಿ.
ವಾಶ್ ಅಲ್ಲ ಕಣೋ, ಏನಂದೆ ನೀನು?
ವಾಶ್ ಮಾಡ್ಬೇಕಂತ ಯಾವ
ವಾಚ್ ಮಾಡಬೇಡಿ,
ನೀನ್ ನೀನ್ ಹೇಳಿದ್ ಕರೆಕ್ಟಾಗಿ ಹಂಗೆ ಕೇಳಿಸಿದ್ ನನಗೆ.
ಹೋಗಿ ವಾಚ್ ಮಾಡಿ.
ವಾಚ್ ಮಾಡಿ ಹೋಗುವಾ. ಸೊ ಗೈಸ್, ಇವಾಗ ಮನೆಗೆ ಹೋಗ್ಬಿಟ್ಟು ಅವರೆಲ್ಲ ಅವರಿಬ್ರು ಏನೇನೆಲ್ಲ ತಗೊಂಡಿದ್ದಾರೆ, ಕ್ವಾಲಿಟಿ ಹೇಗಿದೆ ಅಂತ ಅವ್ರ ಕೈಯಲ್ಲಿ ಹೇಳಿಸ್ತೀನಿ ಬನ್ನಿ.
ಹೋಗೋಣ.
ಸೊ ನಾಳೆ ಇನ್ನೊಂದು ನಾಳೆ ಇನ್ನೊಂದು ಏನ್ ಗೊತ್ತಾ, ನಾವು ಸಂಡೇ ನಾಳೆ ಇರಲ್ಲ, ಅದಕ್ಕೋಸ್ಕರ ಸಾಹೇಬ್ರು ಇಬ್ರು ಇವಾಗ್ಲೇನೆ ಶಾಪಿಂಗ್ ಮಾಡ್ಬಿಟ್ರು.
ನಾನು ಅಷ್ಟೇ ಮೊನ್ನೆ ತಗೊಂಡಿದ್ದೆ, ನಾನು ಅರುಣ್ ಅಡ್ಡ ತಗೊಂಡಿದ್ದೆ. ದೇಶಾಂತರ ಹೋಗ್ತಾ ಇದ್ದೀನಿ
ನೋಡ್ಕೊಬರೋಣ.
Thank you. ನಾಳೆ ಇದಕ್ಕೆ ನಾವು ಎಲ್ಲೂ ಯಾವುದು
ರಾಮನಗರ.
ರಾಮನಗರ.
ಏಯ್ ರಾಮನಗರ ಅಲ್ಲ, ಚನ್ನಪಟ್ಟಣ. ಏಯ್ ಚನ್ನಪಟ್ಟಣ ಅಲ್ಲ, ಇದು ಥೈಲ್ಯಾಂಡ್ ಮಾತಾಡಿದ್ರಿಂದ ಥೈಲ್ಯಾಂಡ್ ಥೈಲ್ಯಾಂಡ್ ಹಾ ನಾಳೆ ಥೈಲ್ಯಾಂಡ್ ಹೋಗ್ತಾ ಇದೀವಿ. ಥೈಲ್ಯಾಂಡ್ ಇಂದ ನೆಕ್ಸ್ಟ್ ನ್ಯೂಜಿಲ್ಯಾಂಡು, ನ್ಯೂಜಿಲ್ಯಾಂಡ್ ಇಂದ ನೆಕ್ಸ್ಟ್ ಫಾರಿನ್ ಹಾ ಸ್ವಿಟ್ಜರ್ಲ್ಯಾಂಡ್ ಹೋಗ್ತಾ ಇದೀವಿ.
ಓ ಆಯ್ತಾಯ್ತಾ,
ಸೂಸರ್ಗೆ ಹೋಗಿ ಸೀಗರ್ ಹೊಡೆಯಕ್ಕೆ ಹೋಗ್ತಾ ಇದ್ದೇವೆ.
ನೀವಿಬ್ರು ಎಷ್ಟ್ ಚೆನ್ನಾಗಿ ಎಲ್ಲೆಲ್ಲಿ ಹೋಗ್ತೀರಾ ಅಂತ ಆ ಮಾಲಲ್ಲೇ ಎಲ್ಲರಿಗೂ ಗೊತ್ತಾಗೋಯ್ತು.
ಇಲ್ಲ ನಾಳೆ ನ್ಯೂಜಿಲ್ಯಾಂಡ್
ಮಾಲಲ್ಲಿ ಏನ್ ಗೊತ್ತು, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಖರ್ಚು ಮಾಡಿದೀವಿ. ಮತ್ತೆ ಕೇಳಿ, ಒಂದು ಸಿಗರೇಟ್ ತಗೊಂಡೆ ಅಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಸಿಗರೇಟ್. ಅದು ಏನ್ ಮಾಡ್ತದು?
ಎಪ್ಪತ್ತು ಸುಮ್ಮನೆ
ಕೋಟ್ಯಾಧಿಪತಿಗಳು.
ಯಾವ್ದು ಹೇಳು, ಯಾವ್ದು ಹೇಳು?
ಸಾಮ್ರಾಟ್, ಯಾವ್ ನಿಮ್ಮ ಅಂಶ?
ಕೋಟಿ ಕೋಟಿ ಪುಡ್ಗೋಸಲಿ ಓಡಾಡಿದ ವಂಶ ನಮ್ದು.
ನಾವ್ಯಾರು ಹೇಳು? ಆ ಪುಟ್ಕೋಸಿ ಊತಿದ್ರಲ್ಲ, ಆ ಪುಟ್ಕೊನ್ಸ್ ಊತ್ ಹಾಕ್ಬಿಟ್ಟಿದ್ರಲ್ಲ, ಆ ಪುಟ್ಕೊನ್ಸ್ ಊತ್ ಹಾಕಿ ಎತ್ಕೊಂಡ್ ಬಂದು ಕತ್ಕೊಂತಿದ್ದವ್ರು ಅವ್ರು ಸರ್.
ಹಿಂಗ ಅನ್ಕೊಂಡು ಹಿಂಗ ಅನ್ಕೊಂಡು ಹಂಗೆ ಸ್ಟಕ್ ಆಗ್ಬಿಟ್ರೆ ಹಿಂಗಿರುತ್ತೆ ಹೇಳ್ರಿ.
ಅಲ್ಲ, ಅಲ್ಲಾಡೋದು ಇಲ್ಲ ಅಂತ ಹೇಳೋರಪ್ಪ ಈ ಬಟ್ಟೆ.
ಹ್ಮ್, ಹೌದಾ?
ಇದು ಈ ಜೀನ್ಸು ಇದಕ್ಕೆ
ಗೈಸ್ ಫೈನಲಿ ನೋಡಿ ಅರ್ಜುನ್ ಜಾಕಿ ಅವ್ರದ್ದು ಇದು ಅವ್ರದ್ದು.
ಮೂರ್ ಶರ್ಟ್ ಮೂರ್ ಪ್ಯಾಂಟ್ ಅಪ್ಪ ನಮ್ದು.
ಹ್ಮ್ ಕ್ವಾಲಿಟಿ ಹೆಂಗಿದೆ?
ನೋಡು ಸಖತ್ತಾಗಿದೆ ಚಿನ್ನು.
ಸಖತ್ತಾಗಿದೆ ಅಲ್ಲ?
ಅದೇ ಅವ್ರು ಹೇಳಿದ್ ಮಾತ್ರ ಈ ನೀಡಲ್ ಅಂತ ಅವ್ರದೇ ಕಂಪ್ನಿ.
ಹ್ಮ್ ಅದೇನ್ ನೀಡಲ್ಲ, ನಮ್ಗೆ ಏನ್ ಹೇಳ್ತಾ ಇದ್ದೀರಾ ಅರ್ಥ ಆಗ್ಲಿಲ್ಲ.
ಅದೇ ಪ್ಯಾಂಟ್ ಮಾತ್ರ ಐದು ವರ್ಷ ಏನ್ ಆಗಲ್ಲ ಅಂತ. ಅಯ್ಯ
ಇವತ್ತು ಅದ್ ಬ್ರ್ಯಾಂಡ್ ನಿನಗೆ ಗೊತ್ತಾಗಲ್ಲ ಬಿಡು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಮೂರ್ ತಗೊಂಡಿದ್ದೀನಿ ನೋಡ್ರಿ.
ಹಾ, ನಿನ್ಗೆ ಗೊತ್ತಾಗಂಗಿದ್ರೆ
ಅವ್ರ ಬ್ರ್ಯಾಂಡೇ, ಅರುಣ್ ಅಡ್ಡ ಅವ್ರದೇನೆ, ಅರುಣ್ ಅಡ್ಡ ಅವ್ರದೇ ಬ್ರ್ಯಾಂಡು ನೋಡಿ,
ಹ್ಮ್ ಹ್ಮ್
ಸಕ್ಕತ್ತಾಗಿದೆ ಬಟ್ಟೆ ಮಾತ್ರ.
ಅವ್ರದೇನೆ. ನಾನು ಮೂರು ಶರ್ಟು, ರೆಡ್ ಕಲರ್ ಒಂದು, ಎಲ್ಲ ಒಂದು ಬ್ಯಾಗಿ ಶರ್ಟೆ.
ಅಯ್ಯ ಏನೋ ಕೊಡಲಿ, ಹಾಳು ಮಾಡ್ಬಿಡ್ಬೇಡ. ಅಪ್ಪಂದು ಹೊಸ ಬಟ್ಟೆ ಮೂರು ದಿವಸ ಹಾಕೊಂತೀನಿ, ಆಮೇಲೆ
ಮೂರು ತಗೊಂಡಿರೋ ಬ್ಯಾಗಿ ಶರ್ಟೇನೆ
ಹ್ಮ್
ಆರು ದಿವಸ ಆದ್ಮೇಲೆ ಕಿತ್ತಾಕ್ಬಿಡ್ರಿ.
ಅಷ್ಟೇ ನಂದಿದು.
ಅಂದ್ರೆ ಫೈನಲಿ ನಂದು ಬಂದು ಮೂರು ಸಾವಿರ ಆಯಿತು.
ಫೈನಲ್ ಎಷ್ಟಾಯ್ತು? ಮೂರ್ ಸಾವಿರ?
ಹಾಂ, ಮೂರು ಶರ್ಟು ಮೂರು ಪ್ಯಾಂಟು
ಏ ಹಾ
ಅಲ್ಲ, ಟೋಟಲ್ ನಾಲ್ಕೂವರೆ ಸಾವಿರ ಆಯಿತು.
ಹ್ಮ್ ಹ್ಮ್
ಅವಂದು ಮೂರು, ನಂದು ಮೂರು ಪ್ಯಾಂಟು ಮೂರು ಶರ್ಟು, ಒಟ್ಟು ನಾಲ್ಕೂವರೆ ಸಾವಿರ ಆಯ್ತು.
ಏಯ್
ಯಾವ್ದಲ್ಲ, ಯಾವ್ಯಾವ ಕಲರ್ ತಗೊಂಡಿದ್ದೀಯ ನೀನು? ಬ್ಲ್ಯಾಕ್ ಒಂದು.
ಯಾಕೋ ಎಲ್ಲ ಒಂದು ರೆಡ್ ಒಂದು.
ಹ್ಮ್
ಕೊಡಮ್ಮ.
ನಾಳೆ ಔಟ್ಪುಟ್ ನೋಡ್ಬಿಡ್ತೀರಾ ನೀವು.
ಹಾ ನೋಡ್ಬಿಟ್ಟು ಅದ್ರೋಗ್ ಉದ್ರೋಗ್ಬಿಡ್ತಾರೆ ಎಲ್ಲ ಜನಗಳು.
ಅದ್ರೋಗಿ ಉದ್ರೋಗಿ ಎಲ್ಲಿ ಹೋಗ್ತೀರ ಅಂತ ಗೊತ್ತಾಗಲ್ಲ.
ಏಯ್, ಥಾಯ್ಲ್ಯಾಂಡ್ಗೆ ಹೋಗ್ತಾರ
ಎಲ್ಲಿ ಅದ್ರೋಗಿ ಎಲ್ಲಿ ಉದ್ರೋಯ್ತೀರ ಅಂತ ಗೊತ್ತಿಲ್ಲ. ಎಲ್ಲ ಗಟ್ಟಿ ಮಾಡ್ಕೊಂಡು ಕೂತ್ಕೊಳ್ರಿ ನಾಳೆ ನೋಡ್ರಿ.
ಮಚ್ಚ.
ನಾನು ಶಾಕ್ ಆಗ್ಬಿಡುದು ಬರ್ತಿದೆ
ಅವನು ಹುಲಿ ಕಾರ್ತಿಕ್.
ಅದು ಶಾಪ್ ಓಪನ್ ಆಗಿರೋ ತುಂಬಾ ಚೆನ್ನಾಗಿದೆ, ನಮ್ಗೊಂದು ಇಷ್ಟ ಆಗಿದೆ. ಇದು ಎರಡನೇ ಸಲ ನಾವು ಅಲ್ಲಿ ಶಾಪ್ ಮಾಡ್ತಾ ಇರೋದು. ಇವತ್ತೇ ಕಾಲಿಡಕ್ಕಾಗಿಲ್ಲ ಗೈಸ್, ನಾಳೆ ಓಪನ್ ಅದು, ಸಂಡೇ ಅಲ್ವಾ, ನಾಳೆ ಓಪನ್ ಆಗ್ತಿದೆ ಅಂದ್ರೆ ಗ್ರ್ಯಾಂಡ್ ಓಪನಿಂಗ್ ಅದು ಅರುಣಾಡ. ಅದು ಚೆನ್ನಾಗಿದೆ ಆಕ್ಚುಲಿ. ನಿಯರ್ ಬೈ ಎಲ್ಲರೂ ಇರೋರು ಅಲ್ಲಿ ಶ್ರೀನಿವಾಸ್ ನಗರ್ ಆಗಿರ್ಬೋದು, ಆ ಕಡೆ ಈ ಕಡೆ ಇರೋರು ಬೇಕಾದ್ರೆ ಬನ್ನಿ.
ಅದೇ ಮಿಡಿಲ್ ಕ್ಲಾಸ್ ವರ್ಗ ಮಾತ್ರ ತುಂಬಾ ಯೂಸ್ಫುಲ್ ಅಲ್ವಾ ಅರ್ಜುನ್?
ಹತ್ರದಲ್ಲಿ ಅರುಣ್ ಅಡ್ಡ ಹುಡ್ಕೋಬೇಕು ಅಂದ್ರೆ ಈ ಶ್ರೀನಿವಾಸ್ ನಗರ್ ತುಂಬಾ ಬೆಟರ್ ಅಂತಾನೆ ಹೇಳ್ಬೋದು, ತುಂಬಾ ಹತ್ರ ಇದೆ.
ಅಲ್ಲ, ನಾನೇ ಎಲ್ಲಿ ವಂಡರ್ಲಾಗ ಹೋಗೋಣ ಅನ್ಕೊಂಡೆ, ಒಂದ್ಸತಿ ಬಟ್ಟೆ ಹೋಗಿ ನೋಡ್ಲೇಬೇಕಂತ.
ಹ್ಮ್ ಹ್ಮ್ ಪುಣ್ಯ ಇಲ್ಲೇ ಬಂದ್ಬಿಡ್ತು
ನನಗೆ ಎಷ್ಟು ಪುಣ್ಯ, ನಮ್ಮ ಹುಡುಗ ಪಕ್ಕದಲ್ಲೇ ಮಾಡ್ಬಿಟ್ಟ. ತುಂಬ ಖುಷಿ ಆಯ್ತು ನನಗೆ.
ನೋಡ್ದಾ, ಲಕ್ಕು.
ಇವಾಗ ನೋಡು, ಎಲ್ಲಾನು ಹೋಗ್ಬೇಕು ಅನ್ಕೋ, ಸಾವಿರ ರೂಪಾಯಿ ಕೊಂಡು ಕೊಟ್ಟಿದ ತಕ್ಷಣ ಒಂದು ಎರಡು ಶರ್ಟ್ ಒಂದು ಪ್ಯಾಂಟ್ ಪ್ಯಾಂಟ್ ಹಾಕೊಂಡು ಹೋದೆ.
ಹ್ಮ್
ನೆಕ್ಸ್ಟ್ ಫಂಕ್ಷನ್ಗೂ ಇನ್ನೊಂದು ಬಟ್ಟೆ ಆಗೋದಾಗತ್ತೆ. ಇವಾಗೆಲ್ಲ ಜೂಡಿಯಾಗ ಹೋದ್ರೆ ಸಾವಿರ ರೂಪಾಯಿ ಒಂದು ಪ್ಯಾಂಟು, ಇಲ್ಲೇ ಸಾವಿರ ರೂಪಾಯಿ ಕೊಟ್ಟರೆ ಪ್ಯಾಂಟ್ ಎರಡು ಪ್ಯಾಂಟ್ ಎರಡು ಶರ್ಟ್ ಬಂದ್ಬಿಡುತ್ತೆ ನನಗೆ.
ಹ್ಮ್ ಸಾವಿರ ರೂಪಾಯಿ ಕೊಟ್ರೆ ಸಾವಿರ ರೂಪಾಯಿಗೇನು ಸಾವಿರ ರೂಪಾಯಿಗೆ ಎರಡು ಪ್ಯಾಂಟ್ ಬರುತ್ತೆ.
ಅಲ್ಲ, ಇವಾಗ ಸಾವಿರ ರೂಪಾಯಿ ಕೊಟ್ಟರೆ ಮೂರು ಟೀ ಶರ್ಟಾ, ಸಾವಿರದ ಎಂಟುನೂರು
ಹಾ ಸಾವಿರ ಸಾವಿರದ ಫೈ ಹಾ ಸಾವಿರ ಹಾಂ ಸಾವಿರದ ಎಂಟುನೂರಿಗೆ ಮೂರು ಪ್ಯಾಂಟು.
ಸಾವಿರದ ಎಂಟುನೂರಿಗೆ ಮೂರು ಪ್ಯಾಂಟು.
ಅದು ಒಳ್ಳೆ ಕ್ವಾಲಿಟಿ ಇರುವಂಥದ್ದೇ ಕೊಡ್ತಾರೆ.
ಹಾಂ ಹಾಂ, ಇಲ್ಲಿ ಸಾವಿರ ರೂಪಾಯಿ ಕೊಟ್ಟು ಜೂಡಿಯೋದಲ್ಲಿ ತೊಗೊಂಡಿದ್ದು ಮೊನ್ನೆ ಪ್ಯಾಂಟು ಒಂದು ಆರು ತಿಂಗಳಲ್ಲೇ ಕಲರೇ ಹೋಗ್ಬಿಡೈತೆ ಅಂದು.
ಹ್ಞೂ
ಅದು ನಾನು ಗಾರೆ ಕೆಲ್ಸಕ್ಕೆ ಹೋಗೋದು ಅನ್ಕೋಬಿಡೋರು ಯಾರೋ ಮೊನ್ನೆ ಪ್ಯಾಂಟ್ ಹಾಕೊಂಡ್ರೆ, ಏನೋ ಕಲರ್ ಹೋಗ್ಬಿಡೈತೆ, ನಮ್ಮ ಎಂಟ್ರು ಉಜ್ಜಿ ಉಜ್ಜಿ ಹಿಂಗೆ ಹೋಗ್ಬಿಡೈತೆ ಅಣ್ಣ ಅಂದ.
ಬ್ಲ್ಯಾಕ್ ಕಲರ್.
ನೋಡ್ರಿ.
ಹಾಂ
ಮಾತೇ ಬರಲ್ಲ, ಅವಳು ಮಾತು ನಿಲ್ಸಲ್ಲ.
ಹ್ಞೂ ನೀನು ಮಾತೇ ಆಡಲ್ವಾ?
ನಾನ್ ಮಾತೇ ಇಲ್ಲ, ಅವಳು ಮಾತೇ ನಿಲ್ಸಲ್ಲ.
ಆ ಅಲ್ಲ ಗೈಸ್, ಮಾತೇ ನಿಲ್ಸಲ್ಲ, ಮಾತೇ ಬರಲ್ಲ, ಹಾ ಮಾತೇ ಹಾ ಮಾತೇ ಬರಲ್ಲ, ಮಾತೇ ಆಡಲ್ಲ. ಸೊ ವಿಡಿಯೋ ಕೊನೆ ಗಂಟ ನೋಡಿ, ಇಷ್ಟ ಆದರೆ ಪ್ಲೀಸ್.
ಮತ್ತೆ ಇಲ್ಲೇ ನೋಡಿ, ನಿಮ್ ಖುಷಿ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮರಿಬೇಡಿ. ನಿಮ್ಗೋಸ್ಕರ ಲಾಗ್ ಮಾಡೇ ಮಾಡ್ತೀವಿ. ನಾಳೆ ಕಷ್ಟಪಟ್ಟು ಒಂದು ಲಾಗ್ ಮಾಡ್ತಾ ಇದೀವಿ. ನಮಗೆ ಗೊತ್ತಿದ್ದಿಲ್ಲ ಇಲ್ಲಿ ಆಗಿದೆ ಅಲ್ವಾ ಖುಷಿಗೆ ಇನ್ನೇನು ಬಟ್ಟೆ ತಗೊಬೇಕು ಅನ್ಕೊಂಡಿದ್ದೀನಿ ನಾನು ನನ್ನ ಮಚ್ಚ. Thanks ಹೇಳ್ಬೇಕು, ನಮ್ಮ ಹುಡುಗ ಫ್ರಾನ್ಸಿಸ್ ತಗೊಂಡಿರೋದು. ತುಂಬಾ ಖುಷಿ ಆಯ್ತಾವಿ. ಆ ಹೀಗೆ ಬೆಳೀತಾ ಇರೋ, ಹೀಗೆ ಇರೋ, ಆದ್ರೆ ಸ್ವಲ್ಪ ಸೈಜ್ ಮಾತ್ರ ಶಿಲ್ಪಾ ಶೆಟ್ಟಿ ತರ ಮಾಡ್ಕೋ. ನಿನಗೆ ಡಬಲ್ ಎಕ್ಸೆಲ್ ಇಲ್ಲ, ನಿನಗೆ ಬಟ್ಟೆ ಇಲ್ಲ ಸೈಜು, ನೀನ್ ನನ್ನ ಕರೆದಿದ್ಯಾ, ನನಗೂ ಡಬಲ್ ಎಕ್ಸೆಲ್ ಬೇಕು, ನಮ್ಮಿಬ್ಬರಿಗೂ ಸೈಜ್ ಇಲ್ಲ. ನಾಳೆ ಆ ಸೈಜ್ನೆಲ್ಲ ತಂದಾಕು ಅಂತ ನನ್ನ ಖುಷಿ ಮಾತಲ್ಲಿ bye bye.
So guys, video ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಷ್ಟೇ, ಇನ್ಮೇಲೆ ವ್ಲಾಗ್ಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಈಗ ದೊಗ್ಗುಂದಿ
ಸೊ ಆಲ್ಮೋಸ್ಟ್ ಬ್ಯಾಕ್ಗ್ರೌಂಡ್ ವಾಯ್ಸಲ್ಲಿ ನನ್ನ ಮಕ್ಕಳದೆಲ್ಲ ಸ್ವಲ್ಪ ಕ ಏನೋ ಗಜಿ ಬಿಜಿ ವಾಯ್ಸ್ಗಳಿರುತ್ತೆ.
ತಡೇಸು
ಲೈಕ್ ಅಂದರೆ ಮಕ್ಕಳು ಮಕ್ಕಳಿರೋ ಮನೆ ನಿಮಗೆ ಗೊತ್ತಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ. So love you all, bye.
ನಾನು ತಿನ್ಬೇಡಮ್ಮ.